Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಪ್ರಕೃತಿಯ ಮಡಿಲಲ್ಲಿ ಕಾವೇರಿ ಅಕ್ಕನ ಜೀವನವು ಆ ನದಿಯಂತೆ ನಿರಂತರ ಹರಿಯುತ್ತಿತ್ತು. ಆಕೆ ಬಡವರಾಗಿದ್ದರೂ ಅವರ ಆತ್ಮಗೌರವ ಅರಮನೆಗಿಂತ ಶ್ರೀಮಂತವಾಗಿತ್ತು.
ಈ ಹೊತ್ತಿಗೆ ಇನ್ನೊಂದು 10 ಮನೆಗೆ ತಲುಪಿಸಿದ್ರೆ ಇವತ್ತಿನ ಊಟಕ್ಕೊಂದು ದಾರಿ ಸಿಗತ್ತೆ.
ಶಂಕರ ಮತ್ತು ಆತನ ಹೆಂಡತಿ ಲಕ್ಷ್ಮಿಯಿಂದ ಸೌದೆ ಕೊಂಡರು. ಪರಿಶ್ರಮದ ನಡುವೆಯೂ ಪ್ರತಿದಿನ ಸಂಪೂರ್ಣ ಹಣ ಕೊಡಲು ಅಕ್ಕನಿಂದ ಸಾಧ್ಯವಾಗುತ್ತಿರಲಿಲ್ಲ.
ಅಕ್ಕ, ಈ ನಾಳೆ ಅನ್ನೋ ಮಾತು ನಿಮ್ ಬಾಯಲ್ಲಿ ಬಂದು ಎಷ್ಟ್ ದಿನ ಆಯ್ತು? ನಮಗೂ ಮನೆ ನಡೆಸ್ಬೇಕಲ್ವಾ? ಬಾಕಿ ಕ್ಲಿಯರ್ ಮಾಡಕ್ಕಾಗಲ್ವಾ?
ಅಯ್ಯೋ ಮಗಳೇ, ತಾಯಿಯ ಮೇಲೆ ಇಷ್ಟು ಕೋಪವೇಕೆ? ಇವತ್ತಿಗೆ ಇಷ್ಟು ಇಟ್ಕೋ, ನಾಳೆ ಖಂಡಿತ ಬಾಕಿ ಕೊಡ್ತೀನಿ. ನಿನ್ನ ಮನಸ್ಸು ಚಿನ್ನದಂತೆ ಇದೆಯಮ್ಮ.
ಸುಮ್ಮನಿರು ಲಕ್ಷ್ಮೀ, ಆಕೆ ತುಂಬಾ ಕಷ್ಟದಲ್ಲಿದ್ದಾಳೆ. ಹೋಗ್ಲಿ ಬಿಡು, ನದಿಯ ನೀರನ್ನು ಒಣಗಿಸಬಾರದು.
ಆದರೆ ಹಳ್ಳಿಯ ಜನರ ಪ್ರೀತಿ ಆಕೆಗೆ ದೊಡ್ಡ ಬೆಂಬಲವಾಗಿತ್ತು. ಆ ಪ್ರೀತಿಯೇ ಆಕೆಗೆ ಪ್ರತಿದಿನ ಕೆಲಸ ಮಾಡುವ ಶಕ್ತಿ ಕೊಡುತ್ತಿತ್ತು.
ಅಕ್ಕ, ಬನ್ನಿ.
ಆದರೆ ಹಳ್ಳಿಯ ಮುಖ್ಯಸ್ಥ ರುದ್ರೇಶನಿಗೆ ಈ ನದಿ ದಂಡದ ಮೇಲೆ ಬೇರೆ ಯೋಜನೆ ಇತ್ತು. ಅವನ ಕಣ್ಣು ಕಾವೇರಿ ಅಕ್ಕನ ಗುಡಿಸಲಿದ್ದ ಪ್ರಮುಖ ಜಾಗದ ಮೇಲಿತ್ತು. ಆದರೆ ಹಳ್ಳಿಯ ಮುಖ್ಯಸ್ಥ ರುದ್ರೇಶನಿಗೆ ಈ ನದಿ ದಂಡದ ಮೇಲೆ ಬೇರೆ ಯೋಜನೆ ಇತ್ತು. ಅವನ ಕಣ್ಣು ಕಾವೇರಿ ಅಕ್ಕನ ಗುಡಿಸಲಿದ್ದ ಪ್ರಮುಖ ಜಾಗದ ಮೇಲಿತ್ತು.
ಛೆ, ಆ ಒಂದು ಗುಡಿಸಲು ಮಧ್ಯದಲ್ಲಿ ಇರೋವರೆಗೂ ಈ ರಿವರ್ ವ್ಯೂ ರೆಸಾರ್ಟ್ ಕೆಲಸ ಶುರು ಮಾಡೋಕೆ ಆಗಲ್ಲ. ನಾಳೆ.
ಕೆಲವೇ ದಿನಗಳಲ್ಲಿ ಮುಖ್ಯಸ್ಥರು ಕಾವೇರಿ ಅಕ್ಕನಿಗೆ ನ್ಯಾಯಾಲಯದ ನೋಟಿಸ್ ತೋರಿಸಿ ಜಾಗ ಖಾಲಿ ಮಾಡುವಂತೆ ಅಧಿಕಾರದಿಂದ ಆದೇಶಿಸುತ್ತಾರೆ.
ಅಕ್ಕ, ಇದು ಪಂಚಾಯತ್ ಜಾಗ. ನೀವು ಇಲ್ಲಿಗೆ ಕಾಗದ ಪತ್ರಗಳಿಲ್ಲದೆ ಅಕ್ರಮವಾಗಿ ಬಂದಿದ್ದೀರಿ. ಕೂಡಲೇ ಜಾಗ ಖಾಲಿ ಮಾಡಿ. ನಿಮ್ಗೆ ಒಂದು ವಾರ ಟೈಮ್ ಅಷ್ಟೇ.
ಮುಖ್ಯಸ್ಥರೇ, ದಯವಿಟ್ಟು ಹಾಗೆ ಮಾಡಬೇಡಿ. 15 ವರ್ಷಗಳ ಹಿಂದೆ ನಿಮ್ಮ ಹಿಂದಿನ ಮುಖ್ಯಸ್ಥರು ನನ್ನ ಗಂಡನ ಕೊನೆಯ ಕಾಣಿಕೆ, ನನ್ನ ಮಂಗಲಸೂತ್ರ ತೆಗೆದುಕೊಂಡು ಈ ಜಾಗ ಕೊಟ್ಟಿದ್ದರು. ಆ ಗುಡಿಸಲೇ ನನ್ನ ಬದುಕು.
ಸೆ, ನಿಲ್ಲಿಸಿ ನಿಮ್ಮ ನಾಟಕ. ಮಂಗಲಸೂತ್ರ ಕೊಟ್ಟಿದ್ದಕ್ಕೆ ನನ್ನತ್ರ ಕಾಗದ ಇದೆಯಾ? ಹೋಗಿ. ಕಾಗದ ಇಲ್ಲ, ಪುರಾವೆ ಇಲ್ಲ, ಕೆಡವಿ ಹಾಕಿ ಅದನ್ನು.
ಅಧಿಕಾರದ ದರ್ಪಕ್ಕೆ ಮನುಷ್ಯತ್ವ ಸೋತಿತು. ಕಾವೇರಿ ಅಕ್ಕನ ಬದುಕಿನ ಕನಸು ಆ ಗುಡಿಸಲಿನೊಂದಿಗೆ ನೆಲಸಮವಾಯಿತು. ಅವರಿಗೆ ಆಶ್ರಯವೇ ಇಲ್ಲದಂತಾಯಿತು.
ಏ ಮುದುಕಿ, ಸುಮ್ಮನಿರು. ಇದು ಮುಖ್ಯಸ್ಥರ ಆದೇಶ. ನನ್ನ ದಾರಿ ಬಿಡು.
ಶಂಕರ, ಲಕ್ಷ್ಮಿ ಮತ್ತು ಗ್ರಾಮಸ್ಥರು ಗಾಯಗೊಂಡ ಅಕ್ಕನನ್ನು ನೋಡಿ ಕೋಪಗೊಳ್ಳುತ್ತಾರೆ.
ಇದು ಬರೀ ಮುಖ್ಯಸ್ಥನ ಕೆಲ್ಸ ಅಲ್ಲ, ಅಕ್ಕನ ಜೀವ ತೆಗೆಯೋ ಪ್ರಯತ್ನ. ಸಂತೋಷ್ ಎಲ್ಲಿದ್ದಾನೆ?
ಅಕ್ಕನಿಗೆ ನ್ಯಾಯ ಬೇಕು. ಬನ್ನಿ ಎಲ್ಲರೂ, ಗುಡಿಸಲು ಇದ್ದ ಜಾಗ ಅಗೆದು ನೋಡೋಣ. ಅಲ್ಲಿ ಏನಾದರೂ ಪುರಾವೆ ಸಿಗಬಹುದೇನೋ?
ಗುಡಿಸಲಿನ ಅಡಿಪಾಯದಲ್ಲಿ ಸಿಕ್ಕಿತು ಒಂದು ಅತ್ಯಮೂಲ್ಯ ದಾಖಲೆ, ಹಳೇಕಾಲದ ಒಂದು ತಾಮ್ರದ ಶಾಸನ. ಸತ್ಯಕ್ಕೆ ಕೊನೆಗೂ ಪುರಾವೆ ಸಿಕ್ಕಿತು.
ಓ, ನೋಡಿ, ಇದೇ ಆ ಕಾಗದ ಪತ್ರ. ಇದು ತಾಮ್ರಶಾಸನ. ಕಾವೇರಿ ಅಕ್ಕನಿಗೆ ನ್ಯಾಯ ಸಿಕ್ಕಿತು.
ಶಾಸನದ ಮೇಲಿತ್ತು ಅಕ್ಷರಗಳು: ಕಾವೇರಿಯವರ ಪರಿಶ್ರಮ ಮತ್ತು ತ್ಯಾಗಕ್ಕೆ ಗೌರವಾರ್ಥವಾಗಿ ಈ ಜಾಗವನ್ನು ಅವರಿಗೆ ಪೀಳಿಗೆಗೆ ಧಾರೆ ಎರೆದಿದ್ದೇವೆ.
ಇಲ್ಲ, ಇದು ಸುಳ್ಳು. ಇದನ್ನು ನಂಬಬೇಡಿ. ಈ ತಾಮ್ರ ನಕಲಿ.
ಸತ್ಯ ಯಾವತ್ತೂ ಗುಡಿಸಲಿನಡಿಯಲ್ಲಿ ಅಡಗಿ ಕೂರುವುದಿಲ್ಲ ಮುಖ್ಯಸ್ಥರೇ. ಅದು ಒಂದಲ್ಲ ಒಂದು ದಿನ ಹೊರಬಂದೇ ಬರುತ್ತೆ. ಇದೇ ನಿಮಗೆ ತಕ್ಕ ಪಾಠ.
ಈಗ ಈತನನ್ನು ಮುಖ್ಯಸ್ಥ ಸ್ಥಾನದಿಂದ ತೆಗೆದು ಕಾನೂನು ಪ್ರಕಾರ ಶಿಕ್ಷೆ ಕೊಡೋಣ.
ನ್ಯಾಯ ಸಿಕ್ಕರೂ ಕಾವೇರಿ ಅಕ್ಕ ಆ ಜಾಗದ ಒಡೆತನವನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಲಿಲ್ಲ. ಆಕೆ ಹಳ್ಳಿಗೆ ಒಂದು ದೊಡ್ಡ ಉಡುಗೊರೆ ನೀಡಿದರು.
ಈ ಸ್ಥಳ ಇನ್ನೂ ನನ್ನದಲ್ಲ. ಇದು ಹಳ್ಳಿಯ ಎಲ್ಲರ ಆತ್ಮಗೌರವದ ಸ್ಥಳ. ಇದನ್ನು ಡಾಕ್ಟರ್ ಅಬ್ದುಲ್ ಕಲಾಂ ಸಮುದಾಯ ಕೇಂದ್ರ ಮತ್ತು ಗ್ರಂಥಾಲಯವನ್ನಾಗಿ ಮಾಡಿ. ಎಲ್ಲರೂ ಇಲ್ಲಿ ಜ್ಞಾನ ಪಡೆದುಕೊಳ್ಳಲಿ.
ಅಕ್ಕ, ನಮಗೆ ಇವತ್ತು ನ್ಯಾಯ ಸಿಕ್ಕಿತು. ನೀವು ನಮ್ಮ ಮನೆಯ ಭಾಗ. ಬನ್ನಿ, ನಿಮ್ಮ ಮಗ ಮತ್ತು ಸೊಸೆಯ ಜೊತೆ ಇರಿ. ಇದೇ ನಿಮ್ಮ ಹೊಸ ಮನೆ.
ನೆನಪಿರಲಿ, ಸಂಪತ್ತು ಕೇವಲ ಕಾಗದ ಪತ್ರಗಳಲ್ಲ. ಅದು ನಮ್ಮ ಆತ್ಮಗೌರವ, ನ್ಯಾಯ ಮತ್ತು ನಾವು ಸಮಾಜಕ್ಕೆ ಕೊಡುವ ಕೊಡುಗೆಯಲ್ಲಿದೆ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.